ಒಳಗ ಶಕ್ತಿ ಕಾರ್ಯಕ್ರಮ, ಇದು ನಮ್ಮ ಹೆಣ್ಮಕ್ಳಿಗೆ ಒಂದ್ ಶಕ್ತಿ ಕೊಡುವಂತ ಕಾರ್ಯಕ್ರಮ. ಇವತ್ತು ಹೆಣ್ಮಕ್ಳು ಯಾವ ಒಂದು ಕ್ಷೇತ್ರದಲ್ಲಿನೂ ಕೂಡ ಅವ್ರದಂತ ಒಂದು ಛಾಪ್ ಮೂಡ್ಸಾರ. ಇವತ್ತು ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಆಸ್ಟ್ರಾಲಜಿ ಆಗಿರ್ಬೋದು, ಪಾಲಿಟಿಕ್ಸ್ ಅಲ್ಲಿ ಆಗಿರ್ಬೋದು, ಎಲ್ಲ ಕಡೆನೂ ಹೆಣ್ಮಕ್ಳು ಮುಂದದಾರ. ಆದ್ರ ಕಡುಬಡು ಹೆಣ್ಮಕ್ಳಿಗೆ ಈ ಒಂದು ಯೋಜನೆ ಮಾಡಿ ನಮ್ಮ ಸಿಎಂ ಆದಂತ ಸಿದ್ದರಾಮಯ್ಯ ಹಾಗೂ ಡಿ.ಕೆ. ಶಿವಕುಮಾರ್ ಅವ್ರ ನೇತೃತ್ವದಲ್ಲಿ ಏನ್ ಈ ಶಕ್ತಿ ಕಾರ್ಯಕ್ರಮ ಆಯೋಜನೆ ಆಗಿದೆ, ಇದಕ್ಕೆ ನಮ್ಮ ಹೆಣ್ಮಕ್ಳಿಗೆ ತುಂಬಾ ಅನುಕೂಲ ಆಗೈತೆ.
ಶಕ್ತಿ ಯೋಜನೆಗಳಿಂದ ಸಾಕಷ್ಟು ನಮ್ಮ ಸರ್ಕಾರದಿಂದ, ಕಾಂಗ್ರೆಸ್ ಸರ್ಕಾರದಿಂದ ಮತ್ತು ಸಿದ್ದರಾಮಯ್ಯ ಅವರಿಂದ, ಡಿ.ಕೆ. ಶಿವಕುಮಾರ್ ಸರ್ ಇಂದ ನಾವು ಇವತ್ತು ಹೆಣ್ಣು ಮಕ್ಕಳು ಬಹಳ ಸ್ವಂತ ಕಾಲದಲ್ಲಿ ನಿಲ್ಲುವಂತ ಶಕ್ತಿಯನ್ನು ತಂದಿದ್ದಾರೆ. ಇವತ್ತೇನಾದ್ರೂ ನಾವು ತವರು ಮನೆಗೆ ಹೆಣ್ಣು ಮಕ್ಕಳು ಹೋಗ್ಬೇಕು ಅಂದ್ರೆ ಅವಾಗ ಗಂಡನದವ್ರಿಗೆ ರೊಕ್ಕ ಕೊಟ್ರೆ ಹೋಗ್ಬೇಕಾಗಿತ್ತು. ಅಂತ ಪರಿಸ್ಥಿತಿ ಎಲ್ಲ ಅವ್ರು ಹೋಗಾಕ್ ಪರ್ಮಿಷನ್ ಕೊಟ್ರೆ ಸಾಕು, 2 ದಿವಸ ಹೋಗಿ ತಂದೆ ತಾಯಿ ನೋಡ್ಕೊಳಕ್ ಬಹಳ ಅವಕಾಶ ಕೊಟ್ಟ.
ಈ ಶಕ್ತಿ ಯೋಜನೆ ಮೂಲಕ ಇಂದಿಗೆ 2 ವರ್ಷಗಳಾಗಿದ್ದು, ಇದರಲ್ಲಿ 500 ಕೋಟಿ ಮಹಿಳೆಯರು ಉಚಿತ ಪ್ರಯಾಣವನ್ನ ಸೇವೆಯನ್ನ ತಗೊಂಡಿದ್ದಾರೆ. ಇದರ ಮೂಲಕ ನಮ್ಮ ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಿ ಆಗ್ತಾ ಬಂದಿದ್ದಾರೆ. ಇದರಿಂದ ವೃದ್ಧರಿಗೆ, ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ತುಂಬಾ ಒಂದು ಅನುಕೂಲವಾಗಿದೆ. ಇಂಥ ಯೋಜನೆಯನ್ನ ಬೇರೆ ಯಾವ ಸರ್ಕಾರದಿಂದ, ಬೇರೆ ಯಾವುದೇ ರಾಜ್ಯ ಸರ್ಕಾರಗಳಲ್ಲಿ ಇಂಥ ಒಂದು ಯೋಜನೆಯನ್ನ ಜಾರಿಗೆ ತರಲಿಕ್ಕೆ ಆಗುದಿಲ್ಲ. ಇಂಥ ಒಂದು ದಿಟ್ಟ ಹೆಜ್ಜೆಯನ್ನ ನಮ್ಮ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಪಕ್ಷದವರು ನೆರವೇರಿಸ್ತಾ ಬಂದಿದ್ದಾರೆ.
ರಾಜ್ಯ ಸರ್ಕಾರದಿಂದ ಒಂದು ಅತಿ ದೊಡ್ಡ ಒಂದು ಮಹಿಳೆಯರಿಗೆ ಯೋಜನೆ ಆಗಿದೆ, ಸ್ತ್ರೀ ಶಕ್ತಿ ಯೋಜನೆ ಅಂತ ಹೇಳ್ಬಹುದು. ಆಲ್ಮೋಸ್ಟ್ ದೇಶ ಒಳಗ ಅಂದ್ರ ರಾಜ್ಯ ಕರ್ನಾಟಕ ರಾಜ್ಯದಿಂದನ ಈ ಒಂದು ಸ್ತ್ರೀ ಶಕ್ತಿ ಯೋಜನೆ ಒಂದು ಅತಿ ದೊಡ್ಡ ಯೋಜನೆ. 500 ಕೋಟಿ ಮಹಿಳೆಯರು ಇದು ಉಪಯೋಗ ಪಡ್ಕೊಂಡಾರ. ಅದ್ರೊಳಗು ಮಧ್ಯಮ ವರ್ಗದ ಹೆಣ್ಮಕ್ಳಿಗಂತೂ ಬಹಳ ಹೆಲ್ಪ್.